Shreevari kannada vykarana ಚಾನಲ್ಗೆ ಸ್ವಾಗತ. ಮೂರನೇ ತರಗತಿಯ ಸವಿ ಕನ್ನಡದ ಒಂದು ಪಾಠ ಜಾತ್ರೆ, ಇದರ ಒಂದು ನೋಟ್ಸನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ, ಪ್ಲೀಸ್ ಚೆಕ್ಔಟ್ ಮಾಡಿ. ನಾವು ಲೆಸನ್ನ ಓದೋಣ. ಲೆಸನ್ ಓದಿ ಅರ್ಥ ಮಾಡಿಕೊಂಡ್ರೆ ನಮಗೆ ಕ್ವಶನ್ ಆನ್ಸರ್ ಮಾಡೋದು ಮತ್ತು ಯಾರು ಯಾರಿಗೆ ಹೇಳಿದ್ರೆ ಅದು ತುಂಬ ಈಸಿ ಆಗುತ್ತೆ. ಓಕೆ, ಊರ ಜಾತ್ರೆಯ ಸಂಭ್ರಮ. ಊರ ಜಾತ್ರೆ ಅಂದರೆ ನಿಮ್ಮ ಊರಲ್ಲೂ ಸಹ ಜಾತ್ರೆ ಆಗುತ್ತೆ ಅಲ್ವಾ, ಅದರ ಒಂದು ಸಂಭ್ರಮ. ರಥ ಬೀದಿಯು ತಳಿರು ತೋರಣ ಹಾಗೂ ಬಣ್ಣದ ಹೂಗಳ ಅಲಂಕಾರದಿಂದ ಕಂಗೊಳಿಸುತ್ತಿತ್ತು. ರಥ ಹೊರಡುವ ಒಂದು ಬೀದಿ ಇರುತ್ತಲ್ವ, ಒಂದು ಜಾಗ ಇರುತ್ತಲ್ವ, ಅದನ್ನು ಸುಂದರವಾಗಿ ಅಲಂಕಾರ ಮಾಡಿರ್ತಾರೆ. ನೋಡಿದಲ್ಲೆಲ್ಲ ಜನ ಸಾಗರವೇ ನೆರೆದಿತ್ತು. ಜಾತ್ರೆಯಲ್ಲಿ ನಾವು ನೋಡಿದ್ರೆ ಬರೀ ಜನಗಳೇ ಇರ್ತಾರೆ. ರಾಜು ಮತ್ತು ಕಮಲ ತಾತನ ಜೊತೆ ಜಾತ್ರೆಗೆ ಬಂದಿದ್ದರು. ಯಾರು? ರಾಜು ಮತ್ತು ಕಮಲ ಯಾರ ಜೊತೆ ಜಾತ್ರೆಗೆ ಬಂದಿದ್ದರು? ಜಾತ್ರೆಗೆ ತಾತನ ಜೊತೆ ಜಾತ್ರೆಗೆ ಬಂದಿದ್ದರು. ಅವರ ಬಳಿ ಜಾತ್ರೆಯಲ್ಲಿ ಕೊಂಡಿದ್ದ ಆಟಿಕೆಗಳು ಹಾಗೂ ತಿನಿಸುಗಳು ಇದ್ದವು. ಅವರ ಹತ್ರ ಏನಿತ್ತು? ಆಟಿಕೆಗಳು, ಆಟದ ಸಾಮಾನು ಇತ್ತು ಮತ್ತು ತಿಂಡಿ ತಿನಿಸು ಇತ್ತು. ತಾತನ ಅಕ್ಕಪಕ್ಕ ನಿಂತರು. ಆ ಕಡೆ ರಾಜು, ಈ ಕಡೆ ಕಮಲ ನಿಂತ್ಕೊಂಡಿದ್ರು. ತಾತ ಭಕ್ತರು ರಥ ಎಳೆಯುವುದನ್ನು ನೋಡುತ್ತಿದ್ದರು. ಅವ್ರೇನು ಮಾಡ್ತಾಯಿದ್ರು? ಭಕ್ತರು ರಥನ ಎಳಿತಾರಲ್ವ, ಅದನ್ನು ನೋಡ್ತಾ ಇದ್ರು. ಅಲ್ಲಿ ಕಂಕುಳದಲ್ಲಿ ಜೋಳಿಗೆ ಹಾಕಿ ಹಣೆಗೆ ವಿಭೂತಿ ಧರಿಸಿ ಚಣಕು ಚಣಕು ಎಂದು ಬಡಿಯುತ್ತಾ ಹಾಡುತ್ತಿರುವ ಜನರನ್ನು ರಾಜು ಕಂಡನು. ನಿಮಗೆ ಗೊತ್ತಲ್ವ, ಕಂಕುಳದಲ್ಲಿ ಜೋಳಿಗೆ ಹಾಕಿರ್ತಾರೆ ಸೈಡಲ್ಲಿ, ಮತ್ತು ಹಣೆಗೆ ವಿಭೂತಿ ಅನ್ನು ಹಾಕಿರ್ತಾರೆ. ಅದನ್ನು ರಾಜು ನೋಡ್ತಾನೆ ಕುತೂಹಲದಿಂದ. ತಾತ ತಾತ, ಅವರು ಯಾರು, ಅವರು ಏನು ಮಾಡುತ್ತಿದ್ದಾರೆ ಎಂದನು. ರಾಜು ಕೇಳ್ತಾ ಇದ್ದಾನೆ, ತಾತ ಅವರು ಯಾರು, ಅವರು ಏನು ಮಾಡ್ತಾ ಇದ್ದಾರೆ ಅಂತ ಕೇಳ್ತಾ ಇದ್ದಾನೆ. ಅದಕ್ಕೆ ತಾತ, ಓ ಅವರ ಕಂಸಾಳೆ ನೃತ್ಯದವರು. ಅವರು ಯಾರು ಅಂದರೆ ಕಂಸಾಳೆ ನೃತ್ಯದವರು. ಕಂಸಾಳೆ ಅಂದರೆ ಏನಂತ ಹೇಳ್ತೀನಿ. ಅವರು ಮಲೆಯ ಮಹಾದೇಶ್ವರನ ಭಕ್ತರಾದ ದೇವರ ಗುಡ್ಡರು. ಅವರು ಯಾರ ಭಕ್ತರು ಅಂದರೆ ಮಲೆಯ ಮಹಾದೇಶ್ವರನ ಒಂದು ದೇವರ ಗುಡ್ಡರ ಭಕ್ತರು. ಅವರು ತಟ್ಟುತ್ತಿರುವುದು ಕಂಚಿನ ತಾಳ, ಅದಕ್ಕೆ ಕಂಸಾಳೆ ಎಂದು ಕರೆಯುತ್ತೇವೆ. ಇದನ್ನು ನೋಡಿ, ಇಲ್ಲಿ ತಟ್ತಾ ಇದ್ದಾರಲ್ವ ಇವೆರಡನ್ನ, ಇದನ್ನು ನಾವು ಕಂಚಿನ ತಾಳೆ, ಕಂಸಾಳೆ ಅಂತ ಕರಿತೀವಿ. ಅದರಲ್ಲಿ ಅಂಗೈ ಅಗಲ ಚಕ್ರಾಕಾರದ ಬಟ್ಟಲು, ನೋಡಿ ಇಲ್ಲಿ ಕೈ ಹಿಡ್ಕೊಂಡಿದ್ದಾರಲ್ವ, ಅದು ಬಟ್ಟಲು ಥರ ಇರುತ್ತೆ ಅದು ಹಿಡ್ಕೊಳ್ಳೋಕ್ಕೆ. ಮತ್ತು ಜಾಗಟೆಯಂತಿರುವ ಮಟ್ಟಸವಾದ ಮೇಲು ತಾಳ ಇದೆ, ಮೇಲು ತಾಳ ಇರುತ್ತೆ ಇಲ್ಲಿ.
ಅವರು ಬಟ್ಟಲನ್ನು ಎಡಗೈಯಲ್ಲಿ ಅಂಗೈ ಮೇಲೆ ಇರಿಸಿ ಬಲಗೈಯ ಮೇಲೆ ತಾಳದಿಂದ ತಟ್ಟುತ್ತಿದ್ದಾರೆ. ಅವರು ಹಿಂಗೆ ಹಿಂಗೆ ಚಣಕ್ ಚಣಕ್ ಅಂತ ಏನು ಮಾಡ್ತಾರೆ, ನಾವು ಎರಡು ಕೈಯಲ್ಲಿ ಬೌಲ್ ಇಟ್ಕೊಂಡ್ರೆ ಯಾವ ಥರ ಶಬ್ದ ಬರುತ್ತೆ ಅಲ್ವಾ, ಆ ಥರ ಮಾಡ್ತಾ ಇದ್ದಾರೆ. ಇದರಿಂದ ಮಧುರ ನಾದ ಬರುತ್ತದೆ. ಇದರಿಂದ ಏನು ಬರುತ್ತೆ? ಮಧುರ ನಾದ ಅಂದರೆ ವಾಯ್ಸು ತುಂಬ ಚೆನ್ನಾಗಿ ಬರುತ್ತೆ, ಸೌಂಡ್ ತುಂಬ ಚೆನ್ನಾಗಿ ಬರುತ್ತೆ. ಅವರು ಮಹಾದೇಶ್ವರನ್ನು ಕುರಿತು ಹಾಡುತ್ತಾ ಬಾಗಿ ಬಳುಕಿ ಕುಳಿತು ನಿಂತು ಲಯವಾಗಿ ಕಂಸಾಳೆಯನ್ನು ತಟ್ಟುತ್ತಾ ನರ್ತಿಸುತ್ತಿದ್ದಾರೆ. ಅವರು ಯಾರನ್ನು ನೆನೆಸ್ಕೊಂಡು ಅವರು ಅದನ್ನು ಮಾಡ್ತಾರೆ ಅಂದರೆ ಮಲೆಯ ಮಹಾದೇಶ್ವರನ ಒಂದು ಕುರಿತು ಅವರು ಆ ಒಂದು ಕಂಸಾಳೆಯನ್ನು ಅವರು ತಟ್ತಾ ಇರ್ತಾರೆ. ಈಗ ನೋಡು, ಅವರು ಕಂಸಾಳೆ ಬೀಸುತ್ತಾ ನೃತ್ಯ ಮಾಡುತ್ತಿದ್ದಾರೆ ಅಲ್ಲವೇ? ಇದಕ್ಕೆ ಬೀಸು ಕಂಸಾಳೆ ಎಂದು ಕರೆಯುತ್ತಾರೆ. ನೋಡಿ, ಬರೀ ಕಂಸಾಳೆ ಅಂದರೆ ಕಂಚಿನ ತಾಳಕ್ಕೆ ನಾವು ಕಂಸಾಳೆ ಅಂತ ಕರಿತೀವಿ, ಆಯಿತಾ? ಈ ಥರ ಡ್ಯಾನ್ಸ್ ಮಾಡಿಕೊಂಡು ಏನು ಬಾಗಿ ಬಳುಕಿ ನಿಂತು ಮಾಡ್ತಾರಲ್ವ, ಅದಕ್ಕೆ ನಾವೇನಂತ ಕರಿತೀವಿ? ಬೀಸು ಕಂಸಾಳೆ ಅಂತ ಕರಿತೀವಿ. ಕಂಸಾಳೆ ನೃತ್ಯವನ್ನು ಈ ರೀತಿ ಜಾತ್ರೆ, ಕಲಾಮೇಳ, ಹಬ್ಬ, ಮೆರವಣಿಗೆ ಮುಂತಾದ ಸಂದರ್ಭಗಳಲ್ಲಿ ಮಾಡುತ್ತಾರೆ. ಈ ಥರ ಡ್ಯಾನ್ಸ್ ಎಲ್ಲಿ ಮಾಡ್ತಾರೆ ಅಂದರೆ ಜಾತ್ರೆಯಲ್ಲಿ, ಎಲ್ಲಾದರೂ ಕಲ್ಚರಲ್ ಪ್ರೋಗ್ರಾಮ್ ಆದರೆ, ಮೆರವಣಿಗೆಯಲ್ಲಿ ಮಾಡ್ತಾರೆ. ಮೈಸೂರು, ಮಂಡ್ಯ, ಬೆಂಗಳೂರು ಜಿಲ್ಲೆಗಳಲ್ಲಿ ಈ ಕಲೆ ಹೆಚ್ಚಾಗಿ ಕಂಡುಬರುತ್ತದೆ ಎಂದರು. ಇದು ತುಂಬ ಎಲ್ಲಿ ಕಂಡು ಬರುತ್ತೆ ಅಂದರೆ ಇದು ಬೆಂಗಳೂರು, ಮಂಡ್ಯ, ಮೈಸೂರಲ್ಲಿ ಈ ಥರ ಒಂದು ಕಲೆ, ನೃತ್ಯ ಆಗಿರ್ಬೋದು ಕಂಡು ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಕಂಸಾಳೆಯವರು ಮುಂದೆ ಹೋಗುತ್ತಿದ್ದಂತೆ ಡಬ್ ಡಬ್ ಸದ್ದು ಮಾಡುತ್ತಾ ಬಂದ ತಂಡವನ್ನು ಕಮಲ ಕುತೂಹಲದಿಂದ ನೋಡಿದಳು. ಅವರ ನಂತರ, ಕಂಸಾಳೆಯವರ ನಂತರ ಹಿಂದೆ ಒಂದು ತಂಡ ಬರ್ತಾಯಿತ್ತು. ಆ ತಂಡವನ್ನು ನೋಡಿ ಕಮಲ ಕೇಳ್ತಾಳೆ, ತಾತ ಅವರು ಯಾರು, ತಾತ ಅವರು ಯಾರು ಎಂದು ಕೇಳಿದಳು. ಅದಕ್ಕೆ ತಾತ, ಅವರು ಬೀರಾದೇವರ ಭಕ್ತರು, ಅವರು ಬೀರಾದೇವರ ಭಕ್ತರು ಅಂತ ಹೇಳ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ವ, ಇವರು ಶಬ್ದ ಮಾಡಿಕೊಂಡು ಬರ್ತಾ ಇರ್ತಾರಲ್ವ, ಇವರು ಬೀರಾದೇವರ ಭಕ್ತರು. ಇವರು ಮಲೆಯ ಮಹಾದೇಶ್ವರ ದೇವರ ಒಂದು ಭಕ್ತರಾಗಿರ್ತಾರೆ. ಡೊಳ್ಳು ಎಂದರೆ ಅದು, ಕಮಲ ಕೇಳ್ತಾ ಇದ್ದಾರೆ, ಡೊಳ್ಳು ಅಂದರೆ ಏನು ಅಂತ. ಡೊಳ್ಳು ಅಂದರೆ ಒಂದು ಬಗೆಯ ಚರ್ಮವಾದ್ಯ. ಅದು ಸ್ಕಿನ್ನಿಂದ, ಕೌ ಸ್ಕಿನ್ ಮತ್ತು ಇದು ಬೇರೆ ಸ್ಕಿನ್ ಇರುತ್ತಲ್ವ, ಅದರಿಂದ ಅದನ್ನು ಮಾಡಿರ್ತಾರೆ. ಅದರ ಭಾರವು ಹೆಚ್ಚು, ಅದು ತುಂಬ ಹೆವಿಯಾಗಿರುತ್ತೆ. ಹಾಗೆಯೇ ನಾದವೂ ಹೆಚ್ಚು. ನಾದ ಅಂದರೆ ತುಂಬ ಜಾಸ್ತಿ ಸೌಂಡ್ ಬರುತ್ತೆ.
ಅವರು ಕೋಲಿನಿಂದ ಡೊಳ್ಳನ್ನು ಬಾರಿಸುತ್ತಾ ಹೇಗೆ ಬೇರೆ ಬೇರೆ ಭಂಗಿಗಳಲ್ಲಿ ನೃತ್ಯ ಮಾಡುತ್ತಿದ್ದಾರೆ. ಅವ್ರು ಹೇಳ್ತಾರೆ, ಡೊಳ್ಳನ್ನು ಬಾರಿಸ್ಕೊಂಡು ಅವರು ಕುಣಿತಾ ಇದ್ದಾರೆ, ಬೇರೆ ಬೇರೆ ಒಂದು ನೃತ್ಯವನ್ನು ಮಾಡ್ತಾ ಇದ್ದಾರೆ. ಇದು ಎಲ್ಲೆಲ್ಲಿ ನಾವು ನೋಡಬಹುದು ಈ ಡೊಳ್ಳು ಕುಣಿತವನ್ನು ಅಂದರೆ ಉತ್ತರ ಕರ್ನಾಟಕ ಜಿಲ್ಲೆ ಹಾಗೂ ಮುಂತಾದವುಗಳಲ್ಲಿ ಹೆಚ್ಚಾಗಿ ನಾವು ಕಾಣಬಹುದು. ನಂತರ ಅವರೆಲ್ಲ ಮೆರವಣಿಗೆಯ ಜೊತೆಯಲ್ಲಿ ಮುಂದೆ ಮುಂದೆ ಬರುತ್ತಿದ್ದಂತೆ ದೂರದಲ್ಲಿ ಬಯಲಾಟದ ದೃಶ್ಯ ಕಂಡಿತು. ಅದೆರಡಾಯ್ತಲ್ವ, ನಂತರ ದೂರದಲ್ಲಿ ಇದು ಬಯಲಾಟದ ಒಂದು ನೃತ್ಯವನ್ನು ನೋಡ್ತಾರೆ. ಏನಿದು ಬಯಲಾಟ ಅಂದರೆ? ಒಡನೆ ರಾಜು ಕೇಳ್ತಾನೆ, ತಾತ ಅದೇನದು ಅಲ್ಲಿ ಕಾಣುತ್ತಿರುವುದು, ನಾವು ಅಲ್ಲಿಗೆ ಹೋಗೋಣ ಎಂದನು. ನಾವಲ್ಲಿ ಹೋಗೋಣ ತಾತ ಅಂತ ಹೇಳ್ತಾನೆ. ಅದಕ್ಕೆ ತಾತ ಹೇಳ್ತಾ ಇದ್ದಾರೆ, ಅದು ಯಕ್ಷಗಾನ ಬಯಲಾಟ, ಬನ್ನಿ ನಾವೆಲ್ಲ ಹೋಗಿ ನೋಡೋಣ ಎಂದು ಜನರ ನಡುವೆ ದಾರಿ ಮಾಡಿಕೊಂಡು ರಂಗಸ್ಥಳದ ಮುಂದೆ ಬಂದರು. ಅವ್ರೇನು ಮಾಡ್ತಾರೆ, ಜಾಗ ತುಂಬ ಕ್ರೌಡ್ ಇರುತ್ತೆ ಅನಿಸುತ್ತೆ, ಸೊ ಜಾಗ ಮಾಡಿಕೊಂಡು ಬರ್ತಾರೆ. ಮಕ್ಕಳೇ, ನಾನು ನಿಮಗೆ ಹಲವು ಪುರಾಣ ಕಥೆಗಳನ್ನು ಹೇಳಿದ್ದೇನಲ್ಲ. ಪುರಾಣ ಕಥೆ ಅಂದರೆ ರಾಮಾಯಣ, ಮಹಾಭಾರತ ಆಗಿರುವುದು ಒಂದು ಪುರಾಣ ಕಥೆಗಳು. ಅಂತಹ ಪುರಾಣ ಕಥೆಗಳನ್ನು ವೇಷ, ಕುಣಿತ, ಮಾತು ಹಾಗೂ ಹಿಮ್ಮೇಳನದೊಂದಿಗೆ ಹಾಡಿ ತೋರಿಸುವ ಕಲೆಯೇ ಯಕ್ಷಗಾನ ಬಯಲಾಟ. ಯಕ್ಷಗಾನ ಬಯಲಾಟ ಅಂದರೆ ಇವಾಗ ಒಂದು ಸೀತೆಯ ಒಂದು ಪಾತ್ರ ಆಗಿರ್ಬೋದು, ರಾವಣನ ಒಂದು ಪಾತ್ರ ಆಗಿರ್ಬೋದು, ಲಕ್ಷ್ಮಣನ ಒಂದು ಪಾತ್ರ ಆಗಿರ್ಬೋದು, ಆ ವೇಷ ಹಾಕ್ಕೊಂಡು ಅವರು ಅದೇ ರೀತಿಯಾಗಿ ಒಂದು ಏನಿರುತ್ತೆ ಅದನ್ನು ನಾವು ಮಾತಾಡೋದು. ಇದರಲ್ಲಿ ರಂಗಸ್ಥಳ, ಹಿಮ್ಮೇಳ, ಮುಮ್ಮೇಳ ಮತ್ತು ಪ್ರಸಂಗ ಮುಖ್ಯ. ಇಲ್ಲಿ ನೋಡಿ, ಬಣ್ಣದ ನಾಲ್ಕು ಕಂಬಗಳಿಂದ ಸಿಂಗರಿಸಿರುವ ಆ ಎತ್ತರವಾದ ಜಾಗವೇ ರಂಗಸ್ಥಳ. ನಾವು ಇವಾಗ ಸ್ಟೇಜ್ಗಳ ನೋಡ್ತೀವಿ, ಸ್ಟೇಜು ಅಲ್ಲಲ್ಲಿ ಇರುತ್ತೆ. ಬಟ್ ಇಲ್ಲೇನಂದರೆ ಜಾತ್ರೆ ಸಂದರ್ಭದಲ್ಲಿ ಅವರು ಪರ್ಮನೆಂಟ್ ಅಲ್ಲ, ಸ್ವಲ್ಪ ಒನ್ ಡೇಗೆ ಎರಡು ಡೇಗೆ ಅವರು ಅಲ್ಲಿ ಸ್ಟೇ ಮಾಡ್ತಾರಲ್ವ, ಅದಕ್ಕೆ ಅವರು ಬಣ್ಣದ ನಾಲ್ಕು ಕಂಬಗಳಿಂದ ಅವರು ಅಲ್ಲಿ ಜಾಗ ಮಾಡಿಕೊಂಡು ಆ ಒಂದು ನಾಟಕ ಸ್ಥಳವನ್ನು ಅವರು ಏರ್ಪಡಿಸಿರ್ತಾರೆ. ರಂಗಸ್ಥಳದ ಹಿಂಭಾಗದಲ್ಲಿ ಬಿಳಿ ಅಂಗಿ, ಬಿಳಿ ಪಂಚೆ, ಕೆಂಪು ಮುಂಡಾಸು ಧರಿಸಿ ಕುಳಿತಿದ್ದಾರಲ್ಲ, ಅವರೇ ಹಿಮ್ಮೇಳದವರು. ಜಾಗಟೆ ಹಿಡಿದು ದನಿಯೆತ್ತಿ ಹಾಡುತ್ತಿರುವವರೇ ಭಾಗವತರು. ಭಾಗವತ ಯಕ್ಷಗಾನ ಬಯಲಾಟದ ಸೂತ್ರಧಾರ. ಯಕ್ಷಗಾನದಲ್ಲಿ ಮೇನಾಗಿ ಯಾರು ಅಂದರೆ ಭಾಗವತರು. ಯಕ್ಷಗಾನದ ಮೂಲಕ ಹೇಳುವ ಕಥಾ ಭಾಗವೇ ಪ್ರಸಂಗ. ಯಕ್ಷಗಾನದ ಮೂಲಕ ಅದು ಒಂದು ಪಾತ್ರವನ್ನು ಮಾಡಿಕೊಂಡು ಅದು ಹೇಳ್ತಾರೆ ಬಾಯಲ್ಲಿ, ಅದನ್ನು ನಾವು ಪ್ರಸಂಗ ಅಂತ ಕರಿತೀವಿ. ಪ್ರಸಂಗದಲ್ಲಿ ಬರುವ ಪಾತ್ರಗಳನ್ನು ವೇಷ ಹಾಕಿ ಅಭಿನಯಿಸುವವರೇ ಮುಮ್ಮೇಳದವರು. ಪ್ರಸಂಗದಲ್ಲಿರುವ ಪಾತ್ರಕ್ಕೆ ವೇಷವನ್ನು ಅದೇ ರೀತಿಯಾಗಿ ಅದಕ್ಕೆ ವೇಷವನ್ನು ಹಾಕ್ಕೊಂಡು ಬರ್ತಾರಲ್ವ, ಅವರನ್ನು ನಾವು ಮುಮ್ಮೇಳನ ಅಂತ ಕರಿತೀವಿ. ಈ ಕಲೆ ಎಲ್ಲೆಲ್ಲಿ ಕಂಡುಬರುತ್ತೆ ಅಂದರೆ ಕರಾವಳಿ ಜಿಲ್ಲೆ, ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ನಾವು ಹೆಚ್ಚಾಗಿ ಯಕ್ಷಗಾನ ಬಯಲಾಟವನ್ನು ನಾವು ನೋಡಬಹುದು.
ಅಷ್ಟರಲ್ಲಿ ಭಾಗವತರು ಸ್ತುತಿ ಹಾಡು ಆರಂಭಿಸಿದರು. ಸ್ತುತಿ ಹಾಡು ಅಂದರೆ ಅದು ಒಂದು ಯಕ್ಷಗಾನದಲ್ಲಿ ಮೊದಲೇ ಪ್ರಾರಂಭವಾಗುವುದಕ್ಕೆ ಮೊದಲು ಅವರು ಒಂದು ಏನೋ ಹೇಳ್ತಾರೆ, ಸೂತ್ರ ಹೇಳ್ತಾರೆ, ಅದನ್ನು ಹೇಳ್ತಾ ಇದ್ದಾರೆ. ತಾತ, ಮಕ್ಕಳೇ ನೋಡಿ, ಪ್ರಸಂಗ ಪ್ರಾರಂಭವಾಯಿತು. ನೋಡಿ, ನಾಟಕ ಶುರು ಆಗ್ತಾಯಿದೆ. ಈ ದಿನದ ಪ್ರಸಂಗ ಶ್ರೀದೇವಿ ಮಹಾತ್ಮೆ ಎಂದರು. ಎಲ್ಲರೂ ಪ್ರಸಂಗ ನೋಡುತ್ತಾ ಸಂತೋಷಪಟ್ಟರು. ಈ ದಿನದ ಒಂದು ಪ್ರಸಂಗ ಏನು ಅಂದರೆ ಶ್ರೀದೇವಿಯ ಮಹಾತ್ಮೆ, ಅಂದರೆ ಯಾವುದೋ ಒಂದು ಪಾಠ ಅವರು ಮಾಡ್ತಾಯಿದ್ದಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಡೌಟ್ಸ್ ಇದ್ದರೆ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ರೆಫರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.